ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ರಾಜ್ಯದ ವಿವಿಧೆಡೆ ಸಿಇಟಿ ಪರೀಕ್ಷೆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿರುವುದು ಮತ್ತು ಬೀದರ್ನ ವಿದ್ಯಾರ್ಥಿ ಪರೀಕ್ಷೆಯಿಂದ ವಂಚಿತನಾದ ಘಟನೆಯನ್ನು ಖಂಡಿಸಿ ಕುಷ್ಟಗಿ ಪಟ್ಟಣದಲ್ಲಿ ಮಂಗಳವಾರ ಯಜ್ಞೋಪವೀತ ಜನಿವಾರಧಾರಿಗಳು ಪ್ರತಿಭಟನೆ ನಡೆಸಿದರು. ಪಟ್ಟಣದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಸಮಾವೇಶಗೊಂಡ ಬ್ರಾಹ್ಮಣ, ವೈಶ್ಯ, ವಿಶ್ವಕರ್ಮ, ಕ್ಷತ್ರಿಯ, ಜೈನ ಹಾಗೂ ಗೋಂದಳಿ ಯಾದವ ಸೇರಿದಂತೆ ವಿವಿಧ ಸಮುದಾಯಗಳ ಯಜ್ಞೋಪವೀತ ಜನಿವಾರಧಾರಿಗಳು ಕಾಲ್ಜಾತಾ ಮುಖಾಂತರ ಮೌನ ಪ್ರತಿಭಟನೆ ಆರಂಭಿಸಿದರು. ಕಾಲೇಜು ರಸ್ತೆ, ಕೋಕಿಲ ವೃತ್ತ, ಮಹರ್ಷಿ ವಾಲ್ಮೀಕಿ ವೃತ್ತ ಮೂಲಕ ಸಂಚರಿಸಿದ ಪ್ರತಿಭಟನಾಕಾರರು ಬಸವೇಶ್ವರ ವೃತ್ತದಲ್ಲಿ ಸಮಾವೇಶಗೊಂಡರು. ರಾಜ್ಯದ ವಿವಿಧೆಡೆ ನಡೆಸಿದ ಸಿಇಟಿ ಪರೀಕ್ಷೆಯ ಸಂದರ್ಭದಲ್ಲಿ ವಿದ್ಯಾರ್ಥಿಯರ ಜನಿವಾರ ತೆಗೆಸಿ ಅವಮಾನ ಮಾಡಿದ ಪರೀಕ್ಷಾ ಸಿಬ್ಬಂದಿ ಮತ್ತು ಸರ್ಕಾರದ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ತಹಸೀಲ್ದಾರ್ ಕಚೇರಿಗೆ ತೆರಳಿ ಪ್ರತಿಭಟಿಸಿದರು. ಈ ವೇಳೆ ಜೆಜೆ ಆಚಾರ್, ಉಮೇಶ್ ಯಾದವ್, ಗುರಪ್ಪ ಬಡಿಗೇರ್, ವೀರೇಶ್ ಬಂಗಾರಶೆಟ್ಟರ್, ಎವೈ ಲೋಕರೆ, ಮೇಘನಾ ದೇಸಾಯಿ, ಪಾಂಡುರಂಗ ಆಶ್ರಿತ್ ಇತರರು ಮಾತನಾಡಿ, ಈಗ ಜನಿವಾರ ತೆಗೆಸಿದ್ದಾರೆ, ಮುಂದೆ ಶಿವಧಾರ ಲಿಂಗಧಾರಣೆ ಮಾಡಿದವರ ವಿರುದ್ಧವೂ ಷಡ್ಯಂತ್ರ ನಡೆಯಬಹುದು. ರಾಜ್ಯ ಸರ್ಕಾರದ ಮೌಖಿಕ ಸೂಚನೆ ಇಲ್ಲದೆ ಈ ರೀತಿ ಘಟನೆ ನಡೆಯಲು ಸಾಧ್ಯವೇ ಇಲ್ಲ. ಇದು ಜನಿವಾರ ಧರಿಸುವ ಎಲ್ಲ ಸಮುದಾಯಗಳನ್ನು ಅವಮಾನಿಸಲೆಂದು ಜನಿವಾರಧಾರಿಗಳನ್ನು ತುಳಿಯಲು ಮಾಡಿರುವ ಷಡ್ಯಂತ್ರವಾಗಿದೆ. ಇಂದು ಜನಿವಾರಿಧಾರಿಗಳ ಮೇಲಾಗಿದೆ, ನಾಳೆ ಶಿವಧಾರ ಲಿಂಗಧಾರಿಗಳ ಮೇಲೆಯೂ ಇದೇ ಸ್ಥಿತಿ ಬರುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಾಗಿ ಸನಾತನ ಹಿಂದೂ ಧರ್ಮೀಯರು ಸಂಘಟಕರಾಗಬೇಕು ಎಂದು ತಿಳಿಸಿದರು. ಇದೇ ವೇಳೆ ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ದಲ್ಲಿ ಹಿಂದೂ ಧರ್ಮವನ್ನು ಗುರಿಯಾಗಿಸಿಕೊಂಡು 26 ಜನ ಅಮಾಯಕ ಪ್ರವಾಸಿಗರನ್ನು ಕೊಂದ ಉಗ್ರಗಾಮಿಗಳ ಕೃತ್ಯವನ್ನು ಖಂಡಿಸಿದರು. ಭಾರತೀಯ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಧಾರ್ಮಿಕ ಸ್ವಾತಂತ್ರ್ಯವಿದೆ. ಅದಕ್ಕೆ ಯಾವುದೇ ಅಡೆತಡೆಯಾಗದಂತೆ ಸರ್ಕಾರಗಳು ಎಚ್ಚರಿಕೆ ವಹಿಸಬೇಕು. ಮುಂದೆ ಇಂತಹ ಅತಾಚೂರ್ಯಗಳು ನಡೆಯದಂತೆ ನೋಡಿಕೊಳ್ಳಬೇಕು. ಇದು ಮುಂದೆ ಪುನರಾವರ್ತನೆಯಾದರೆ ಸಂಪೂರ್ಣ ಕರ್ನಾಟಕ ಬಂದ್ ಮಾಡಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಬಳಿಕ ಈ ಕುರಿತು ರಾಜ್ಯಪಾಲರಿಗೆ ಬರೆದ ಮನವಿ ಪತ್ರವನ್ನು ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ ಅವರ ಮುಖಾಂತರ ಸಲ್ಲಿಸಿದರು.
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ಆತ್ಮೀಯ ಬಂಧುಗಳೇ, ಈ ದಿನ ಕುಷ್ಟಗಿ ನಗರದಲ್ಲಿ ಸನಾತನ ಹಿಂದೂ ಧರ್ಮದ ವಿವಿಧ ಸಮಾಜದ ವತಿಯಿಂದ ಮೊನ್ನೆ ಏನು ನಡೆದಿರ್ತಕ್ಕಂಥ ರಾಜ್ಯ ಸರ್ಕಾರದ ಸಿಇಟಿ ಪರೀಕ್ಷೆಯ ನಿಮಿತ್ತವಾಗಿ ವಿದ್ಯಾರ್ಥಿಗಳಿಂದ ಜನಿವಾರವನ್ನ ತೆಗೆಸಿರ್ತಕ್ಕಂಥ ಒಂದು ದುರ್ಘಟನೆ ಕರ್ನಾಟಕ ರಾಜ್ಯದಲ್ಲಿ ನಡೆದಿದೆ. ಆ ಘಟನೆಯಿಂದ ಆ ವಿದ್ಯಾರ್ಥಿಗಳ ಮೇಲೆ ಬಹಳ ಅದು ಪ್ರಭಾವವನ್ನು ಕೂಡ ಬೀರಿದೆ. ಈ ಒಂದು ಕಾರ್ಯವನ್ನು ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರದ ಈ ಒಂದು ಕೆಟ್ಟ ನೀತಿಯನ್ನ ನಾವು ಬಲವಾಗಿ ಖಂಡಿಸಲಿಕ್ಕೆ ಈ ದಿನ ಕುಷ್ಟಗಿ ನಗರದಲ್ಲೇ ಹಿಂದೂ ಸಮಾಜದ ವತಿಯಿಂದ ಮೌನ ಪ್ರತಿಭಟನಾ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದೇವೆ. ಆತ್ಮೀಯ ಹಿಂದೂ ಬಾಂಧವರೇ, ಹೀಗೆ ಮುಂದುವರೆದಿದ್ದೆ ಆದಲ್ಲಿ ಮುಂದೊಂದಿನ ಈ ದಿನ ಕೇವಲ ಜನಿವಾರವನ್ನ ತೆಗೆಸಿದ್ದಾರೆ, ಮುಂದೊಂದಿನ ಬಳೆಯನ್ನ ತೆಗೆಸ್ತಾರೆ, ಕುಂಕುಮವನ್ನು ಕೂಡ ತೆಗೆಸ್ತಾರೆ. ಈ ಕೆಟ್ಟ ನೀತಿಯನ್ನ ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ಕೈಬಿಡಬೇಕು. ಮತ್ತೆ ಮುಂದಿನ ದಿನಮಾನಗಳಲ್ಲಿ ಈ ತರ ಜನಿವಾರವನ್ನ ತೆಗೆಸಿರ್ತಕ್ಕಂಥ ನಡೆಯ ವಿರುದ್ಧ ಇಡೀ ಹಿಂದೂ ಸಮಾಜದ ಕ್ಷಮೆಯನ್ನ ಕೇಳಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತೇನೆ. ಮತ್ತು ಆ ದಿನ ಏನು ಪರೀಕ್ಷೆಗೆ ಒಳಪಟ್ಟಿಲ್ಲದೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನೇರವಾಗಿ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಆಗ್ರಹಿಸ್ತೇವೆ. ಈ ನೀತಿ ಮುಂದುವರೆದಿದ್ದೆ ಆದಲ್ಲಿ ಇಡೀ ರಾಜ್ಯಾದ್ಯಂತ ಉಗ್ರವಾಗಿ ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಇಡೀ ಹಿಂದೂ ಸಮಾಜ ಮತ್ತು ಜನಿವಾರಿ ಸಮಾಜಗಳು ಈ ಕುಷ್ಟಗಿ ನಗರದ ವತಿಯಿಂದ ಇಡೀ ರಾಜ್ಯ ಸರ್ಕಾರಕ್ಕೆ ಸೂಚನೆಯನ್ನ ಕೊಡ್ತಾ ಇದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗ ನಮ್ಮ ಸಮಾಜದ ವಿವಿಧ ಸಮಾಜದ ಮುಖಂಡರುಗಳು ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರೂ ಈ ಮೌನ ಪ್ರತಿಭಟನಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರ ಇವತ್ತು ಒಂದು ಆದೇಶವನ್ನ ನೀಡಿದೆ. ನಾವು ಯಾವುದೇ ಕಾರಣಕ್ಕೂ ತಾಳಿ ಮತ್ತು ಜನಿವಾರವನ್ನ ತೆಗೆಸ್ತಕ್ಕಂಥ ಆದೇಶವನ್ನು ಯಾವುದೇ ಸಂದರ್ಭದಲ್ಲೂ ಮಾಡುವುದಿಲ್ಲ ಅಂತೇಳಿ ಕೇಂದ್ರ ಸರ್ಕಾರ ಆದೇಶವನ್ನ ನೀಡಿದೆ. ಅದೇ ರೀತಿ ಮೊನ್ನೆ ತೆಗೆಸಿರ್ತಕ್ಕಂಥ ನಿರ್ಧಾರದ ವಿರುದ್ಧವಾಗಿ ರಾಜ್ಯ ಸರ್ಕಾರದಿಂದ ಅಧಿಕೃತವಾಗಿ ಕ್ಷಮೆಯನ್ನ ಕೇಳಿ ಆ ಘಟನೆಯನ್ನ ಅವರು ನಮಗೆ ಸಂತಾಪವನ್ನ ಸೂಚಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ಜನಿವಾರಧಾರಿಗಳ ಅಂತ ಹೇಳ್ಬೇಕೆ ಹೆಮ್ಮೆ ಅನಿಸ್ತದೆ. ಜನಿವಾರ ಅಂದ್ರೆ ಜನಿ ಅಂದ್ರೆ ಜನ್ಮ, ವಾರ ಅಂದ್ರೆ ನಿವಾರಣೆ. ಜನ್ಮ ನಿವಾರಣೆ ಮಾಡುವಂತ ಈ ಜನಿವಾರ ಪವಿತ್ರ ಜನಿವಾರ, ಇದನ್ನು ಮೋಕ್ಷ ಕೊಡುವಂತ ಜನಿವಾರ. ಇದನ್ನ ಅವರು ಅವಮಾನಿಸ್ತಾರ ಅಂದ್ರೆ ಅದ್ರ ವಿರುದ್ಧ ನಾವು ಖಂಡಿಸ್ತಾ ಇದ್ದೀವಿ.
ಕಿರಣ ಮುಂದೆ ಹೋಗ್ಬೇಡ ಕಿರಣ, ಪ್ಲೀಸ್.
ಹಾಗೂ ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು ಅಂತ ಹೇಳ್ತಾ ಇದ್ವಿ. ಇಲ್ಲ, ನಾವು ಖಂಡಿಸ್ತೀವಿ, ನಾವು ಜನಿವಾರ ಕೊಡಿ. ಮತ್ತೆ ಹೆಣ್ಮಕ್ಳು ಏನು ಅಂದ್ರೆ ಹೆಣ್ಮಕ್ಳಿಗೆ ಮದುವೆ ಆಗ್ಬೇಕಂದ್ರೆ ಮಂಗಲಸೂತ್ರ ಜನಿವಾರ ಇದ್ದಂಗೆ, ಬೇರೆ ಏನಲ್ಲ. ಅದು ಸೂತ್ರ ದಾರ, ಮಂಗಳ ಸೂತ್ರ ಅಂದ್ರೆ ಸೂತ್ರ ಅಂದ್ರೆ ದಾರ, ಮಂಗಳ ಅಂದ್ರೆ ಶುಭಕರ. ಮಂಗಳಸೂತ್ರನು ತೆಗೆಯಂತೂ ಅಪವಾದನೆ ಇದೆ, ಯಾವುದೇ ಕಾನೂನಲ್ಲಿ ಇಲ್ಲ. ಅವ್ರು ಕಾನೂನು ಉಲ್ಲಂಘನೆ ಮಾಡಿ ಜನಿವಾರ ಮತ್ತು ಮಂಗಳಸೂತ್ರ ತೆಗೆಯಂತ
ಎಂಬುದು ಒಂದು ಸಂಸ್ಕಾರದಂಥದ್ದು. ಆ ಮಕ್ಕಳಿಗೆ ಮದುವೆ ಕುಂಕಿ ಜನಿವಾರ ಅಂತ ಏನು ಹೇಳ್ತಾರ, ಆ ಮಕ್ಕಳಿಗೆ ಸಂಸ್ಕಾರ ಕೊಡುವಂಥದ್ದು ಧಾರ್ಮಿಕವಾಗಿ ಬಹಳ ಮಹತ್ವದ್ದು. ಅದನ್ನೇ ತೆಗಿಸಿ ನೀವು ಪರೀಕ್ಷೆಗೆ ಹೋಗಂದ್ರೆ ಎಂತ ಒಂದು ನಾವು ಎಂತ ಒಂದು ಘಟ್ಟದಲ್ಲಿ ಇದ್ದೀವಿ ಅನ್ನೋದನ್ನ ನಾವು ಇವತ್ತು ನೆನಪು ಮಾಡ್ಕೋಬೇಕು. ಹಿಂದಿನ ಕಾಲದಲ್ಲಿ ಗುರುಕುಲ ಶಿಕ್ಷಣ ಇತ್ತು. ಗುರುಕುಲದಲ್ಲಿ ಜನಿವಾರ ಇದ್ದವ್ರಿಗೆ ಪ್ರವೇಶ ನೀಡ್ತಿದ್ರು. ಆದ್ರೆ ಈ ಕಾಲ ಉಲ್ಟಾಗಿದೆ. ಜನಿವಾರ ಅಂದ್ರೆ ತೆಗೆದು ಪರೀಕ್ಷಾ ಕೊಠಡಿ ಬಾ ಅಂದ್ರೆ ಎಂತ ವಿಚಾರ ಇದು? ಯಾರೋ ಒಂದಿಬ್ರು ಮಾಡಿದ್ದಾರೆ ಅಂತ ಹೇಳಿ ಇಡೀ ವ್ಯವಸ್ಥೆಗೆ ನಾವು ದೂಷಣೆ ಮಾಡುವುದು ಬೇಡ ಈ ಸಂದರ್ಭದಲ್ಲಿ. ಆದ್ರೆ ಸರ್ಕಾರವು ಕೂಡ ಈ ವಿಷಯದಲ್ಲಿ ಮೆತ್ತಗಾಗಿದೆ. ಆದ್ರೂ ಕೂಡ ಅದಕ್ಕೆ ಯಾಕೆ ಮೆತ್ತಗಾಯ್ತು ಅಂದ್ರೆ ನಮ್ಮೆಲ್ಲ ಪ್ರತಿಭಟನೆಯಿಂದ, ಪ್ರತಿಭಟನೆ ಕಾವು ನೋಡಿ ಸರ್ಕಾರವು ಕೂಡ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದೆ. ಅದು ಮಾಡಿದ ತಪ್ಪಿದೆ ಅಂತ ಹೇಳಿದೆ. ಅನ್ಯಾಯ ಆದಂತ ವಿದ್ಯಾರ್ಥಿಗಳಿಗೆ ಇನ್ನೊಂದು ಅವಕಾಶ ಕಲ್ಪಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಆ ಸುಶೀಲ್ ಕುಲಕರ್ಣಿ ಅಂತಕ್ಕಂಥ ಬೀದರ್ ಹುಡುಗರಿಗೆ ಕೂಡ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇದೆಲ್ಲ ಯಾಕಾಯ್ತು ಅಂತಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡಿದ್ದಕ್ಕೆ ಮಾತ್ರ ಆಯ್ತು. ಇಲ್ಲ ಅಂದ್ರೆ ಏನಪ್ಪಾ ಅವನಿಗೆ ಅದ ಅಥವಾ ಬಂದನಿಗೆ ಆಗ್ಯದಂತೆ ನಾವು ಮನೆಯಲ್ಲಿ ಕುಂತಿದ್ರೆ ಖಂಡಿತವಾಗಿ ನಮ್ಗೆ ನ್ಯಾಯ ಸಿಗ್ತಿದ್ದಿಲ್ಲ. ಇನ್ನೊಂದು ಅದೇ ವಿಷಯ ಈಗ ರೈಲ್ವೆ ನೇಮಕಾತಿ, ರೈಲ್ವೆ ಪರೀಕ್ಷೆಯಲ್ಲಿ ಕೂಡ ಎದ್ದು ಬಂತು. ಯಾರೋ ಒಬ್ರು ಹೇಳಿದ್ರು ಜನಿವಾರ ಅಂತೇಳಿ ಇಷ್ಟು ಜನ ಪ್ರತಿಭಟನೆ ಮಾಡ್ತಾರ, ತಾಳೆ ಅಂತೇಳಿ ತಾಳೆ ತೆಗ್ದಿದ್ರು ಯಾರು ಪ್ರತಿಭಟನೆ ಸಚಿವರು ಹೇಳಿದ್ರು. ಅದು ಎಂತ ದುರಂತ ನೋಡ್ರಿ, ನಮ್ಮಲ್ಲೇ ಒಳಗುಟ್ಟೋದಕ್ಕೆ ಪ್ರಯತ್ನ ಮಾಡ್ತಾರ. ನಮಗ್ ತಾಳೆ ಆದ್ರೂ ಅಷ್ಟೇ, ಜನಿವಾರ ಆದ್ರೂ ಅಷ್ಟೇ, ಯಾವುದೇ ಧಾರ್ಮಿಕ ಸಂಕೇತಗಳಾದ್ರೂ ಅಷ್ಟೇ, ಎಲ್ಲ ಧರ್ಮದವರು ತಮ್ಮ ತಮ್ಮ ಧಾರ್ಮಿಕ ಸಂಕೇತಗಳ ಬಗ್ಗೆ ಹಕ್ಕನ್ನು ಹೊಂದಿರ್ತಾರೆ, ಪ್ರೀತಿಯನ್ನು ಹೊಂದಿರ್ತಾರೆ. ಹೀಗಾಗಿ ನಾವು ಅವನು ಗೌರವಿಸಬೇಕಾದ ಪ್ರಜಾಪ್ರಭುತ್ವದ ಲಕ್ಷಣ, ಪ್ರಜಾಪ್ರಭುತ್ವದ ಕರ್ತವ್ಯ, ಪ್ರಜಾಪ್ರಭುತ್ವ ಸರ್ಕಾರದ ಕರ್ತವ್ಯ. ಎಲ್ಲ ಧಾರ್ಮಿಕ ಭಾವನೆಗಳನ್ನ, ಎಲ್ಲ ಧಾರ್ಮಿಕ ಸಂಕೇತಗಳನ್ನ ಗೌರವಿಸುವುದು ಮತ್ತು ಅದಕ್ಕೆ ಆದರತೆ ನೀಡುವುದು ಎಲ್ಲ ಸರ್ಕಾರಗಳ ಕರ್ತವ್ಯ. ಹೀಗಾಗಿ ನಾವು ಸರ್ಕಾರಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಆಗ್ರಹ ಮಾಡ್ತೀವಿ, ದಯವಿಟ್ಟು ದಯವಿಟ್ಟು ಇಂಥ ಘಟನೆ ಮರುಕಳಿಸದಿರಲಿ ಮತ್ತು ಸಮಾಜದ ಒಂದು ಏನು ಎಚ್ಚರಿಕೆ ಇದೆ, ಸಮಾಜದ ಒಂದು ಸಂಯಮತೆಯಿಂದ ಪರೀಕ್ಷೆ ಮಾಡದಿರಲಿ. ಇನ್ನು ಮುಂದೆ ಕೂಡ ಯಾವುದೇ ಧಾರ್ಮಿಕ ಸಂಕೇತಗಳಿರಲಿ ಅವುಗಳಿಗೆಲ್ಲವೂ ಅಲೋ ಮಾಡಬೇಕು. ಅವುಗಳಿಗೆ ಯಾಕಂದ್ರೆ ಇವತ್ತು ನಾಳೆ ಸಾಕಷ್ಟು ಟೆಕ್ನಾಲಜಿ ಇದೆ. ನಾ ಜನವರದಲ್ಲಿ ಏನೋ ಒಂದು ಹಾಕೋತಾರ, ಅದಕ್ಕೆ ಕಂಡಿಡಂತದ್ದು ಏನಾದ್ರೂ ಟೆಕ್ನಾಲಜಿ ಕಂಡಿಡ್ಲಿ, ಆದ್ರೆ ಜನವರನ್ನ ಬ್ಯಾನ್ ಮಾಡೋದು ತಪ್ಪು. ಹೀಗಾಗಿ ದಯವಿಟ್ಟು ನಾ ಮನವಿ ಮಾಡ್ಕೊಳ್ತೇನೆ, ಎಲ್ಲ ಧಾರ್ಮಿಕ ಸಂಕೇತಗಳಿಗೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಏನೋ ಒಂದು ಹಕ್ಕಿದೆ, ಅರ್ಹತೆ ಇದೆ. ದಯವಿಟ್ಟು ಅವುಗಳನ್ನ ನಾವೆಲ್ಲರೂ ಗೌರವಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಇವತ್ತಿನ ಈ ಕಾರ್ಯಕ್ರಮ ನಮ್ಮ ಸನಾತನ ಧರ್ಮವನ್ನ ಉಳಿಸೋದಕ್ಕಾಗಿ ಹಾಗೂ ನಮ್ಮ ಈ ಒಗ್ಗಟ್ಟನ್ನ ತೋರಿಸೋದಕ್ಕಾಗಿ ನಮ್ಮ ಸನಾತನ ಧರ್ಮವನ್ನ ತುಳಿಕೆ ಮಾಡಿರುವಂತಹ ನಮ್ಮ ಸರ್ಕಾರದ ವಿರುದ್ಧವಾಗಿ ನಮ್ಮ ಕ್ರಮ ಎಂದು ಹೇಳಿ ನನ್ನ ಮಾತನ್ನ.
ಯಾರಿಗೂ ಕಾಣದೇ ಇರ್ತಕ್ಕಂಥ ಹಾಕೊಂಡಿರ್ತಕ್ಕಂಥ ಒಂದು 3 ಎಳಿನೋ 6 ಎಳಿನೋ ಒಂದು ಯಜ್ಞೋಪವೀತ ಯಾರಿಗೆಲ್ಲ ಕಷ್ಟ ಮಾಡ್ತಪ್ಪ, ಏನೇ ತೊಂದರೆ ಮಾಡ್ತೀನಿ ನಿಮಗೆ?
ಅದೇನಪ್ಪ ನಿಮ್ ಪಾಲ್ ಬಿಡಿತ್ತು? ಅದನ್ನೆಲ್ಲ ಕಟ್ ಮಾಡಿಸಿ, ಅದನ್ನ ಹರಿಸಿ, ಅದನ್ನ ಇಡೀ ಯಜ್ಞೋಪವೀತ ಸಮಾಜಕ್ಕೆ ಅಪಮಾನ ಮಾಡಿದ್ರಲ್ರಯ್ಯ. ದಯವಿಟ್ಟು ಈ ಮೂಲಕ ಮಾತಾಡ್ಲಿಕ್ಕೆ ತಾಕತ್ತಿದೆ, ವಿಷಯ ಏನಿಲ್ಲ. ದಯವಿಟ್ಟು ಇರ್ತಕ್ಕಂಥವ್ರು ನಮ್ಮ ಸಮಾಜದ ಏಳಿಗೆಗಾಗಿ, ನಮ್ಮ ಸಮಾಜದ ವ್ಯವಸ್ಥಿತವಾಗಿರ್ತಕ್ಕಂಥ ತುಳಿತಕ್ಕಂಥ ಕಾರ್ಯ ನಡೀತಾ ಇದೆ, ಇದ್ರ ಮುಖಾಂತರ ಹೇಳ್ತಾ ಇದ್ದೀನಿ. ಅದಕ್ಕೆ ಸಮಗ್ರ ಹಿಂದೂ ಸಮಾಜ ಇದಕ್ಕೆ ಬೆಂಬಲದಿಂದ ನಿಂತುಕೊಂಡು ಇದು ಸಮಗ್ರವಾಗಿ ಇದಕ್ಕೆ ಬೆಂಬಲ ಸೂಚಿಸಬೇಕು, ಸೂಚಿಸ್ತಾ ಇದ್ದಾರೆ. ಆದ ಕಾರಣ ನಾನು ಕೆಲವೊಂದು ಪದಗಳನ್ನು ಬಳಸಬಾರ್ದು. ನಾನು ಕೂಡ ರೈತ ಒಂದು ಹಿನ್ನೆಲೆಯಿಂದ ಬಂದ ಕಾರಣಕ್ಕೆ ನಮ್ಮ ಮಾತುಗಳು ಸ್ವಲ್ಪ ಬಿರುಸಾಗ್ತವೆ. ಆದರೂ ಕೂಡ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ಇನ್ನು ಮುಂದೆ ನಮ್ಮ ಸಮಾಜಕ್ಕೆ ಎಲ್ಲ ರೀತಿಯಲ್ಲಿ ಇರ್ತಕ್ಕಂತಹ ಗೌರವವನ್ನ ಸರ್ಕಾರ ಕಂಡು, ಸರ್ಕಾರ ಕೂಡ ಈ ಒಳ್ಳೆ ಒಂದು ಸಮಾಜದ ಉಪಯೋಗವನ್ನು ತಗೊಳ್ಬೇಕು ಅಂತ ಹೇಳಿ ನಾನು ನನ್ನ ಮಾತು.
ABVP ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಸಿದ್ದು ಅತ್ಯಂತ ಖಂಡನೀಯ. ಆ ನಿಮಿತ್ತ ಜನವಾರಿದಾರಿಗಳಾಗಿರ್ತಕ್ಕಂಥ ನಾವೆಲ್ಲ ಸಮಾಜದವರು ಒಗ್ಗೂಡಿದ್ರೆ ಸರ್ಕಾರಕ್ಕೆ ಈ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ಬರೀ ಸ್ಯಾಂಪಲ್ ಅಷ್ಟೇ. ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಸಿ ನಮ್ಮ ಒಂದು ಸಮಾಜಕ್ಕೆ, ಅವ್ರು ಜನಿವಾರಧಾರಿ ಸಮಾಜಕ್ಕೆ ಅವಮಾನ ಮಾಡಿದ್ದಕ್ಕಾಗಿ ಈ ಒಂದು ಪ್ರತಿಭಟನಾ ಇದನ್ನ ನಾವು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಮಾನದಲ್ಲಿ ಧಾರ್ಮಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ತೊಂದರೆ ಕೊಡುವಂತ, ಧಕ್ಕೆ ಕೊಡುವಂತ ಒಂದು ಘಟನೆಗಳು ನಡೆದಿದ್ದೇ ಆದಲ್ಲಿ ಇನ್ನೂ ಉಗ್ರವಾದ ಪ್ರತಿಭಟನೆಯನ್ನು ನಾವು ನಡೆಸುವಂತ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಧನ್ಯವಾದಗಳು. ಹಾಗೆ ತಹಸೀಲ್ದಾರ್ ಬರೋವರೆಗೂ ನಾವು ಮನವಿ ಪತ್ರ ಕೊಡಕ್ಕೆ ತಯಾರಿಲ್ಲ, ತಹಸೀಲ್ದಾರ್ ಬರ್ತೀವಿ ಅಂತ ಹೇಳಿದ್ದಕ್ಕಾಗಿ ಇನ್ನೂ 5 ನಿಮಿಷ ತಡ ಆಗ್ತದೆ. ಹಂಗಾಗಿ ಮೋದಿಯವರು ಇನ್ನೇ ಮಾತಾಡ್ಬೇಕಂತ ಕೇಳ್ತೇನೆ. ಉಮೇಶ್ ಯಾದವ್ ಮಾತಾಡಬೇಕು. ಮೋದಿಯವ್ರು ಬಾಯ ಬರ್ತಾರೆ, ಮೋದಿಯವರು ಬಾಯ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ಆತ್ಮೀಯ ಹಿಂದೂ ಬಾಂಧವರೇ, ಈ ದಿನ ನಾವುಗಳು ಯಾವ ರಾಜ್ಯದಲ್ಲಿ ಯಾವ ದೇಶದಲ್ಲಿ ಬದುಕ್ತಾ ಇದ್ದೇವೆ ಅಂತಕ್ಕಂಥದನ್ನ ವಿಚಾರ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಈ ದಿನ ಬಂದು ನಿಂತಿದ್ದೇವೆ. ಇದು ಬಹಳ ದುಃಖದ ಸಂಗತಿ. ಯಾಕಂದ್ರೆ ಇಲ್ಲಿ ಬಹುಸಂಖ್ಯಾತರಿಗೆ ಅನ್ಯಾಯವಾಗ್ತದೆ, ಅಲ್ಪಸಂಖ್ಯಾತರು ಆರಾಮವಾಗಿದ್ದಾರೆ. ಆದ್ರ ಮಾಧ್ಯಮಗಳಲ್ಲಿ ಸೃಷ್ಟಿ ಆಗ್ತಿರ್ತಕ್ಕಂಥದ್ದು ಏನಂದ್ರ ಅದು ಬೇರೆದೇ ರೀತಿಯಲ್ಲಿ ಆಗ್ತಾ ಇದೆ. ಇಲ್ಲಿ ಅಲ್ಪಸಂಖ್ಯಾತರೇ ಕಷ್ಟದಲ್ಲಿದ್ದಾರೆ ಅಂತಕ್ಕಂಥ ಪರಿಸ್ಥಿತಿಯನ್ನ ಈ ದಿನ ವಿವಿಧ ಮಾಧ್ಯಮಗಳು ವಿಷಯವನ್ನ ಬಿತ್ತರಿಸ್ತಾ ಇದ್ದಾವೆ. ಆದ್ರ ಮೂಲ ವಿಷಯ ಏನಂತಂದ್ರೆ, ಬಹುಸಂಖ್ಯಾತರು ಆಗಿರ್ತಕ್ಕಂಥ ಈ ದೇಶದ ಹಿಂದೂ ಬಾಂಧವರು ಯಾವುದೋ ಒಂದು ರಾಜ್ಯ ಸರ್ಕಾರ ನಡೆಸ್ತಕ್ಕಂಥ CET ಪರೀಕ್ಷೆಯಲ್ಲಿ ಯಾರಿಗೆ ಈಗ ನಮ್ಮ ಹಿರಿಯರು ಹೇಳಿದಾಗೆ ಒಳಗಡೆ ಒಂದು ಬಟ್ಟೆ ಒಳಗಡೆ ಧರಿಸ್ತಕ್ಕಂಥ ಒಂದು ಜನಿವಾರವನ್ನ ತೆಗೆಸಿ ಪರೀಕ್ಷೆ ಬರೆಸ್ತಕ್ಕಂಥ ಕೀಳು ಮಟ್ಟಕ್ಕೆ ರಾಜ್ಯ ಸರ್ಕಾರ ಹೋಗಿದ್ದು ಬಹಳ ಖಂಡನೀಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ಜನಿವಾರ ಇನ್ನೂ ಒಂದ್ ಕಡೆ ಎಲ್ಲೋ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಉದ್ದಟತನವನ್ನ ಮೆರೆದಿದ್ದಾನೆ. ಅಲ್ಲಿ ಇರ್ತಕ್ಕಂಥ ಯಾರೋ ಒಬ್ಬ ಪರೀಕ್ಷಾ ಸಿಬ್ಬಂದಿ ಅದನ್ನ ತಗೊಂಡು ನೀನು ಊರ್ಲ್ ಹಾಕೊಂಡ್ರೆ ಏನ್ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿರುವುದು ಬಹಳ.
ಕೊಪ್ಪಳ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯ ಡಾಕ್ಟರ್ SV Dani ಅವರು ವಿಶೇಷ ಉಪನ್ಯಾಸ ನೀಡಿ, ಡಾಕ್ಟರ್ BR Ambedkar ಅಸ್ಪೃಶ್ಯತೆ ಹೋಗಲಾಡಿಸಲು, ಮಹಿಳೆಯರ ವಿಮೋಚನೆಗೆ, ಸಾಮಾಜಿಕ ಸಮಾನತೆಗೆ ಉತ್ತಮ ಸಂವಿಧಾನ ರಚಿಸಿಕೊಟ್ಟಿದ್ದಾರೆ.